ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಇಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಜನ್ಮದಿನದ ಅಂಗವಾಗಿ ಶ್ರವಸ್ತಿ ಟ್ರಸ್ಟ್ ವತಿಯಿಂದ ಕಣ್ಮಣಿ ಕಾರ್ಯಕ್ರಮದ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ನಡೆಸಿ ಕನ್ನಡಕ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಜಗದೇವ್ ಗುತ್ತೇದಾರ್ ಮಾತನಾಡಿದರು.
ಸಾಹೇಬರು ಅವರು ಎನ್ ಎಸ್ ಯು ಐನಿಂದ ಮೊದಲು ಕಾಂಗ್ರೆಸ್ ಮೊದಲು ಅವರು ತಮ್ಮ ಕಾಲೇಜಿನಲ್ಲಿ ಕಾರ್ಯದರ್ಶಿಯಾಗಿ ಮತ್ತು ಎನ್ ಎಸ್ ಯು ಐನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ರಾಜ್ಯ ಯುವ ಕಾಂಗ್ರೆಸ್ಸಿನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಬಂದಂಥ ಒಬ್ಬ ನಾಯಕರು. ಅವರು ಸಾಕಷ್ಟು ಅವರು ಹದಿಮೂರರಲ್ಲಿ ಎರಡು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಹದಿನೆಂಟರಲ್ಲಿ ಮತ್ತು ಇಪ್ಪತ್ತ್ಮೂರರಲ್ಲಿ ಸತತವಾಗಿ ಮೂರು ಬಾರಿ ಎಲೆಕ್ಟ್ ಆಗಿದ್ದಾರೆ. ಎಲೆಕ್ಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಧೀಮಂತ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ವಿರೋಧ ಪಕ್ಷಗಳಿಗೆ ಅವರ ಹಗರಣಗಳನ್ನು ಬಯಲಿಗೆಳೆದು ಅವರಿಗೆ ಮುಜುಗರ ಮಾಡಿ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚಿಸಲು ಕರ್ನಾಟಕದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ತಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲೆ ಕುಂತಂಥ ಎಲ್ಲರ ಪರವಾಗಿ ನಾನು ಅವರ ಜನ್ಮದಿನೋತ್ಸವದಾಗ ಅವರಿಗೆ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ಮತ್ತೆ ಅವರು ಮೂರು ಬಾರಿ ಸತತವಾಗಿ ಎಲೆಕ್ಟ್ ಆಗಿ ಮೂರು ಬಾರಿ ಮಂತ್ರಿಯಾಗಿ ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲ್ ಪರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಒಬ್ಬ ಧೀಮಂತ ನಾಯಕರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಯಾವ ರೀತಿಯಾಗಿ ಅಭಿವೃದ್ಧಿ ಪರ ಇಲ್ಲಿಯವರೆಗೂ ಕೆಲಸ ಮಾಡಿ ಅವರು ಎ I C ಸಿಯ ಅಧ್ಯಕ್ಷರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟು ಎಂಬತ್ತೆರಡು ವಯಸ್ಸಿನಲ್ಲಿಯೂ ಕೂಡ ಅವರು ದಿನನಿತ್ಯ ಓಡಾಡುವುದು ನೋಡಿದರೆ ನಮಗೆ ಬಹಳ ಒಂದು ದಿಗ್ಭ್ರಮೆ ಆಗ್ತಕ್ಕಂಥ ಆಗ್ತದೆ. ಯಾಕಂದ್ರೆ ಅಷ್ಟು ವಯಸ್ಸಿನಲ್ಲಿಯೂ ಕೂಡ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂದರೆ ತಾವು ನಾವು ವಿಚಾರ ಮಾಡಬೇಕು ಅಂತ. ಅವರು ಅಷ್ಟು ವಯಸ್ಸಾದರೂ ಕೂಡ ಈ ಇಡೀ ದೇಶದಲ್ಲಿ ಎಲ್ಲ ಚುನಾವಣೆಗಳಲ್ಲಿ ಓಡಾಡಿ ಓಡಾಡಿ ಈ ಕಾಂಗ್ರೆಸ್ ಪಕ್ಷ ಪುನಶ್ಚೇತನ ಮಾಡುವಲ್ಲಿ ಒಂದು ದೊಡ್ಡ ಯಶಸ್ವಿಯನ್ನು ಮಾಡಿದ್ದಾರೆ. ಅಂತ ಒಬ್ಬ ನಾಯಕರ ಪುತ್ರರಾಗಿ ತಂದೆಗೆ ತಕ್ಕ ಮಗ ಅಂತ ಅನಿಸಿಕೊಂಡಂತ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಈ ರಾಜ್ಯದಲ್ಲಿ ಬಹಳ ಬಿರುಗಾಳಿಯನ್ನು ಎಬ್ಬಿಸಿ ಎಲ್ಲ ವಿರೋಧ ಪಕ್ಷಗಳಿಗೆ ವಿರೋಧ ಪಕ್ಷಗಳಿಗೆ ತಕ್ಕ ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು.
ಅವರು ಮುಂದೆ ತಮ್ಮ ಜೀವನದಲ್ಲಿ, ಯಾಕಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ನಾವು ಏನು ಹೇಳ್ತಾರೆ ಕವಿಗಳು, ಅದರಂತೆ ಹೀಗೆ ಗೊತ್ತಾಗ್ತದೆ. ಅವರು ಮೊದಲು ಮಂತ್ರಿಯಾಗಿ ಸಾಕಷ್ಟು ಯಾವ ರೀತಿ ಕೆಲಸ.
ಈ ವೇಳೆಯಲ್ಲಿ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್, ಎಂ ವೈ ಪಾಟೀಲ್, ಜಗದೇವ್ ಗುತ್ತೇದಾರ್, ನೀಲಕಂಠರಾವ್ ಮೂಲ್ಗೆ, ಡಾಕ್ಟರ್ ಕಿರಣ್ ದೇಶ್ಮುಖ್, ಮಜರ್ ಅಲಂ ಖಾನ್, ಪ್ರವೀಣ್ ಪಾಟೀಲ್ ಹರ್ವಾಳ್, ಫಾರೂಕ್ ಮಣಿಯಾಲ್, ಸಂತೋಷ್ ಪಾಟೀಲ್ ದನ್ನೂರ್, ರಾಜು ಜನೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ದಯವಿಟ್ಟು ಮಕ್ಕಳು ಶಾಂತತೆನ ಕಾಪಾಡಬೇಕು. ಅತಿಥಿಗಳು ಮಾತಾಡ್ತಾ ಇರ್ತಾರೆ, ಸೊ ಒಬ್ಬರಿಂದ ಒಬ್ಬರಿಗೆ ಏನಂತ ಕೇಳಿಸ್ಕೊಳ್ಳಲ್ಲ. ಇವತ್ತು ಕಾರ್ಯಕ್ರಮ ವಿಶೇಷವಾಗಿ.
ಪಂಚಾಯತ್ ರಾಜ್ ಮತ್ತು I T B T ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಹಳ ಚಿಕ್ಕ ವಯಸ್ಸಿನಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಇಡೀ ಭಾರತ ದೇಶಕ್ಕೆ ಪ್ರಧಾನಮಂತ್ರಿಗಳ ಬಾಯಲ್ಲಿ ಕೂಡ ಹೆಸರು ಬರುವಂತೆ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ಎಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.